ಹಲೋ ಫ್ರೆಂಡ್ಸ್, ಹೆಂಗದಿರಿ? ಎಲ್ಲರೂ ಆರಾಮದಿರಿ? Welcome to Dharavati foods. ನಾನಿವತ್ತು ನಿಮಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೀ ಜೋಳದ ರೊಟ್ಟಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ ರೀ. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡೇನಿ ರೀ. ಅದನ್ನು ಕಾಯಕ್ಕಿಡ್ತೇನೆ. ನೀರು ಕುದಿಬೇಕು ರೀ. ಅಲ್ಲಿವರೆಗೂ ಹಿಟ್ಟು ಸಾನ್ಸ್ಕೊಂಡು ಹಿಟ್ಟನ್ನು ಒಂದು ಕಡೆ ಹಾಕಿ ನಾನು ಜೋ ಗ್ಯಾಸಿನ ಕಟ್ಟಿ ಮೇಲೇ ರೊಟ್ಟಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ರೌಂಡಾಗಿ ಈ ಥರ ಮಾಡಬೇಕು. ಮಧ್ಯದಲ್ಲಿ ನೀರು ಕುದಿಯುತ್ತಲ್ಲ, ಆ ಕುದಿಯೋ ನೀರನ್ನು ನೀರಿಗೆ ನೋಡಿ ನೀರು ಹೇಗೆ ಕುದಿ ಕುದಿಯಾಕತ್ತೈತೆ ಅಂಥೇಳಿ ಆ ಕುದಿಯೋ ನೀರಿಗೆ ಒಂದು ಸ್ಪೂನ್ ತೊಗೊಂಡು ಆ ನೀರು ಹಾಕಿ ಅಷ್ಟೂ ಸ್ವಲ್ಪ ಸ್ವಲ್ಪ ಮ ಹಿಟ್ಟನ್ನು ತೊಗೊಂಡು ಸುತ್ತಲೂ ಕಡೆಯಿಂದ ಸ್ವಲ್ಪ ಅದು ಗಟ್ಟಿ ಆಗ್ಬೇಕ್ರಿ. ಗಟ್ಟಿ ಆಗೋ ಮಟ ತಿರುಗಿಸ್ತಿರ್ಬೇಕ್ರಿ. ಇದಕ್ಕೆ ಜಿಗಿ ಅಂತಾರೆ, ಜೋಳದ ಜಿಗಿ ಅಂಥೇಳಿ. ಇದು ಜಿಗಿ ಚೆನ್ನ ಜಾಸ್ತಿ ನೀರು ಹಾಕ್ಕೊಂಡು ಒಂದು ಗ್ಲಾಸ್ ಅಷ್ಟು ಹಾಕ್ಕೊಂಡು ಮಾಡಿದರೆ ಅದು ಸ್ವಲ್ಪ ಜಿಗಿ ಬರುತ್ತೆ ಚೆನ್ನಾಗಿ. ನೋಡಿರಿ, ಬಿಸಿ ಇರುತ್ತೆ, ನಮಗೆಲ್ಲ ರೂಢಿ ಐತ್ರಿ ಬಿಸಿ ಬಿಸಿದು ನಾದಿ. ಈಗ ಹೊಸ್ದಾಗಿ ಕಲಿಯೋರು ಏನೈತ್ರಿ, ಒಂದು ಕಡ್ಚಿಗೆ ಸಹಾಯದಿಂದ ತೊಗೊಂಡು ಅದನ್ನು ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡು ಆಮೇಲೆ ಕೈಯಿಂದ ನಾದ್ರಿ. ಯಾಕಂದರೆ ಸುಡು ಸುಡುದು ನಾದಿ ಎಲ್ಲರಿಗೂ ರೂಢಿ ಇರಂಗಿಲ್ಲ, ನಮ್ಗೆ ರೂಢಿ ಐತೆ ಅಂತ ನಾದಾಕತ್ತೇನೆ ರೀ. ನೋಡಿರಿ, ಒಂದು ಸ್ವಲ್ಪ ಸ್ವಲ್ಪ ನೀರು ಅದನ್ನೆಲ್ಲ ಮೊದಲು ಜಿಗಿ ಎಲ್ಲ ಮಿಕ್ಸ್ ಮಾಡಬೇಕು. ಎಲ್ಲ ಎಲ್ಲ ಹಿಟ್ಟಿಗೆ ಒಣ ಒಣ ಹಿಟ್ಟಿಗೆಲ್ಲ ಮಿಕ್ಸ್ ಮಾಡಿ ನಂತರ ಒಂದು ಸ್ವಲ್ಪ ಸ್ವಲ್ಪ ನೀರು ನೀರು ಚಿಮ್ಕಿಸಿ ಚಿಮ್ಕಿಸಿ ಗಟ್ಟಿಯಾಗಿ ನಾದ್ಬೇಕು. ನಾವು ಎಷ್ಟು ಚೆನ್ನಾಗಿ ಹಿಟ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತೈತೆ ರೀ. ಲಟ್ಟಿಸಿ ಮಾಡ್ಬೋದು, ತಟ್ಟಿನೂ ಮಾಡ್ಬೋದು. ಲಟ್ಸಿದ್ದು ಗೆರಿ ಬೀಳುತ್ತೆ ಮತ್ತು ಅಷ್ಟು ಟೇಸ್ಟೂ ಬರೋದಿಲ್ಲ, ಮೆತ್ತಗಾಗೋದಿಲ್ಲ. ಕೈಯಿಂದ ತಟ್ಟಿ ಬಡಿದ್ರೆ ಅದು ರೊಟ್ಟಿನೂ ಚಲೋ ಆಗುತ್ತೆ, ಮೆತ್ತಗನೂ ಇರುತ್ತೆ. ಸ್ಟಾರ್ಟಿಂಗ್ ಕಲ್ಕೋರೆ ಹೀಗೆ ಬಡಿದು ಕಲ್ಕೋಬೇಕು. ನೋಡಿ, ಹಿಟ್ಟೆಲ್ಲ ಈ ಥರ ಎಲ್ಲ ಕಲಸಿ ರೌಂಡ್ ಮಾಡಿ ಒಂದು ಉಳ್ಳಿ ಮಾಡ್ಕೊಂಡೇನಿ ರೀ ರೌಂಡಾಗ. ಅದನ್ನು ಮಾಡಿಕೊಂಡು ನೋಡಿರಿ, ನಾ ಯಾವ ಥರ ತೋರಿಸ್ತಾ ಇದ್ದೀನಿ ನಿಮ್ಗೆ ರೊಟ್ಟಿ ಮಾಡೋದು. ಮೊದಲು ಅಂಗೈ ಹಚ್ಚಿ ಸ ಸ ಚಿಕ್ಕದಿಂದ ದೊಡ್ಡದು ಮಾಡ್ಕೊತ ಬರ್ಬೇಕು. ಕಿರುಬೆರಳಿಂದ ಈ ಕಡೆ ಈ ಕೈಯಿಂದ ಮೇಲೆ ಕೆತ್ತಾ ಹೋಗಬೇಕು ಮತ್ತು ಒಂದು ಕೈಯಿಂದ ತಟ್ತಾ ಹೋಗ್ಬೇಕು. ಅಂದ್ರೆ ಮೂಗು ಸೀಳೋದಿಲ್ಲ, ಇಲ್ಲಾಂದ್ರೆ ಸೀಳು ಬಿಡ್ತಾವೆ ರೀ. ಎಡಗೈಯಿಂದ ಹೀ ಹೀಗೆ ಮೇಲೆ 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 ಎತ್ತಬೇಕು. ನೋಡಿರಿ ಹೆಂಗೆ ರೌಂಡ್ ಬರಾಕತೈತಿ ಸುತ್ತಲೂ ಒಂಥರ ಪ್ಲೇಟ್ನಂಗೆ. ಹಂಗೆ ಬಂದ್ರೆ ಸ್ವಲ್ಪ ದೊಡ್ಡದಾದ್ಮೇಲೆ ಆಮೇಲೆ ಎರಡು ಕೈಯಿಂದ ತಟ್ಬೇಕು ರೀ. ತುದಿಗಿರ್ಬೇಕು ನಮ್ಮ ಕೈ ಬೆರಳು ಯಾವಾಗಲೂ, ಮಧ್ಯದಲ್ಲಿ ಇರಬಾರ್ದು, ಹರಿದು ಬಿಡುತ್ತೆ. ತುದಿ ತುದಿಗೆ ಹಾಯ್ ಎರಡೂ ಕಡೆಯಿಂದ ಒಂದು ಕೈಯಿಂದ ಮತ್ತೊಂದು ಕೈಯಿಂದ ಹಾಗೆ ಬಡಿತಾ ಹೋಗ್ಬೇಕ್ರಿ. ಅಂದ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಕಡೆ ತೆವೆ ಕಾಯಕ್ಕಿಟ್ಟಿದ್ದೆ, ಅದನ್ನು ತೆವೆಗೆ ಹಾಕಿ ಮೊದಲು ಕಾದ ಹಂಚಿಗೆ ಅದನ್ನು ರೊಟ್ಟಿ ಹಾಕಿ ಮತ್ತು ಒಂದು ಬಟ್ಟೆಯಿಂದ ಕಾಟನ್ ಆದರೂ ಪಾಲಿಸ್ಟರ್ ತೊಗೋರಿ, ಕಾಟನ್ ಆದರೆ ಅಂಟ್ಕೊಂಡು ಬಿಡುತ್ತೆ. ಆ ನೀರು ಮ ಅದನ್ನು ಒದ್ದೆ ಮಾಡಿ ಅದ್ರ ಮೇಲ್ಗಡೆ ಎಲ್ಲ ಹಚ್ಚಿ ನಂತರ ಆಮೇಲೆ ಹೊಳ್ಳಿಸ್ಬಿಡ್ಬೇಕ್ರಿ. ಈ ಕಡೆ ನೋಡಿರಿ, ಈ ಕಡೆ ಇನ್ನೊಂದು ರೊಟ್ಟಿಗೆ ಹಿಟ್ಟು ನಾನು ನಾ ರೊಟ್ಟಿ ಮಾಡೋಕೆ ನಾದಿದ್ದೆ ರೀ. ಆಮೇಲೆ ಈ ಕಡೆ ಏನೈತಲ್ಲ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೊಳ್ಳಿಸ್ಬಿಡ್ಬೇಕ್ರಿ. ಇಲ್ಲ ಭಾಳ ತನ ಅಲ್ಲೇ ಬಿಟ್ವಿ ಅಂದ್ರೆ ಬಿರ್ಸಾಗ್ಬಿಡ್ತಾವೆ ರೀ.
ನೋಡಿ, ಮತ್ತೆ ಈ ಥರ ಮಾಡ್ತಾಯಿದ್ದೀನಿ. ಮತ್ತೊಂದು ಕಡೆ ಒಂದು ಕಡೆ ರೊಟ್ಟಿ, ಒಂದು ಕಡೆ ಬೇಯಿಸೋದು, ಈ ಥರ ಎರಡೂ ಆಗಿಬಿಡುತ್ತೆ ಕೆಲಸ. ಪ್ಲೀಸ್ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ನೋಡಿರಿ, ನಿಮ್ಮದೊಂದು ಒಂದೊಂದು ಸಬ್ಸ್ಕ್ರೈಬು ನನಗೆ ಒಂದೊಂದು ಓಟ್ ಇದ್ದಂಗೆ, ನನಗೂ ಇನ್ಸ್ಪಿರೇಷನ್ ಸಿಗುತ್ತೆ. ನೀವು ದಯವಿಟ್ಟು ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಒಂದು ಸಲ ನೀವು ಈ ಥರ ಜೋಳದ ರೊಟ್ಟಿ ಟ್ರೈ ಮಾಡಿರಿ. ಉತ್ತರ ಕರ್ನಾಟಕದ ಮಂದಿಗೆ ಬರುತ್ತೆ ಈ ಕ ರೊಟ್ಟಿ ಏನು ಪಾ ಇದು ವಿಡಿಯೋ ಅಂಥೇಳಿ, ಆದರೆ ಆ ಕಡೆ ಜನಕ್ಕೆಲ್ಲ ಬರೋದಿಲ್ಲ ಅಂತಂದು ನಾನು ಇದು ವಿಡಿಯೋ ಮಾಡಿದ್ದೀನಿ. ನಾ ನಾ ಹೇಗೆ ಮಾಡ್ತಾಯಿದ್ದೀನೋ ಅದೇ ವಿಧಾನದಲ್ಲಿ ಮಾಡಿದರೆ ನೀವು ಸುಲಭವಾಗಿ ರೊಟ್ಟಿ ಕಲ್ಕೋಬೋದ್ರಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿರಿ ರೊಟ್ಟಿ. ಒಂದು ಸ್ವಲ್ಪನೂ ಮೂಗು ಸೀಳಬಾರ್ದು, ಸೀಳಿದ್ರೆ ರೊಟ್ಟಿ ಚೆನ್ನಾಗಿ ಆಗೋದಿಲ್ಲ. ಜಿಗಿ ಹಾಕಿ ನಾವೇನು ಮೊದಲು ಬಿಸಿನೀರಲ್ಲಿ ಜಿಗಿ ಹಾಕಿ ಕಲಿಸ್ತೀವಲ್ಲ, ಅದೇ ಮೇನ್ ಇರೋದು. ಅದೇ ಚೆನ್ನಾಗಿ ಭಾರ ಹಾಕಿ ಹಾಕಿ ನಾದಿದ್ರೇ ರೊಟ್ಟಿ ಚೆನ್ನಾಗಿ ಬರುತ್ತೆ. ಉಬ್ ಉಬ್ಬು ಹೀಗೆ ಉಬ್ಬಿ ಬರುತ್ತೆ. ಇಲ್ಲಾಂದರೆ ಉಬ್ಬಲಿಲ್ಲ ಅಂದರೆ ಸ್ವಲ್ಪ ರೊಟ್ಟಿ ಬಿರುಸಾಗ್ತಾವ್ರಿ. ನಾನು ಇನ್ನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಕಡ ಕಡಕಾಗ ಮಾಡ್ತಾರಲ್ರಿ ಹಿಟ್ಟು ತಿನ್ನುವಂಗೆ, ಅದನ್ನು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ಇದು ಮೆತ್ತನ ರೊಟ್ಟಿ, ಇದು ಚಿಕನ್ನು ಯಾವುದಾದ್ರೂ ಎದ್ರ ಜೊತೆ ಆದರೂ ತಿನ್ನಿ, ಯಾವುದು ಪಲ್ಯದ ಜೊತೆ ಆದರೂ ತಿನ್ನಿ, ಚಿಕನ್ ಸಾಂಬಾರು ಮಟನ್ ಎದರಲ್ಲೂ ತಿಂದ್ರೂ ಎಷ್ಟು ಚೆನ್ನಾಗಿರುತ್ತೆ. ನಮ್ಮ ನಾವೆಲ್ಲ ರಾಗಿ ಮುದ್ದೆ ಎಲ್ಲ ಮಾಡೋದಿಲ್ಲ, ನಮ್ಮ ಕಡೆ ಅಷ್ಟು ಬ ಗೊತ್ತೂ ಇಲ್ಲ. ನಾವು ಜಾಸ್ತಿ ಮಾಡೋದು ಅಂದರೆ ಜೋಳದ ರೊಟ್ಟಿ ಮುಂಜಾನೆ, ಬೆಳಗ್ಗೆ, ಮಧ್ಯಾಹ್ನ ಯಾವಾಗ ಮಾಡಿದ್ರು ಹೆಚ್ಚಾನೆಚ್ಚು ನಾವು ಎರಡು ಹೊತ್ತು ರೊಟ್ಟಿನೇ ಮಾಡ್ತೀವಿ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ಮತ್ತು ನನಗೆ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ರೀ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, thank you so much.